ಸಂಜೀವಿನಿ. ಸಸ್ಯ ಸಂಜೀವಿನಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು Raosab Ningappa Bugadi ಅಂತ ಹೇಳಿ.
ಹ್ಞೂ, ನಿಮ್ಮ ಊರು?
ನಮ್ಮೂರು ಇಂಗ್ಳಿ, ಚಿಕ್ಕೋಡಿ ತಾಲೂಕ ಇಂಗ್ಳಿ ರೀ.
ಓಕೆ ಸರ್, ನೀವು ಈ ಭೂಮಿಯಲ್ಲಿ ಮುಖ್ಯವಾಗಿ ಏನು ಸಮಸ್ಯೆ ಇತ್ತು ಮೊದಲು ಬೆಳೆ ಬೆಳಿಲಿಕ್ಕೆ?
ಹಾಂ, ಬೆಳೆ ಬೆಳಿಲಿಕ್ಕಂದ್ರೆ ನಮ್ಮದು ಬೇಕಾಗುವಂಥ ಅವರೇಜ್ ಬರ್ತಿರ್ಲಿಲ್ಲ ರೀ.
ಹ್ಞೂ
ಮೇನ್ ಅಂದ್ರೆ ಇವು ಮೊದಲ ಭೂಮಿ ಎಂಬತ್ತ ಎಂಬತ್ತೈದ ಬೆಳೆದದ್ದು ಎಕರೆಗೆ.
ಹ್ಞೂ
ಈಗ ಕ- ಕ್ರಮೇಣ ಕಡಿಮೆ ಆಗ್ತಾ ಹೋಗಿದ್ದು.
ಎಷ್ಟು ಕಡಿಮೆ ಆಯಿತು?
ಕಡಿಮೆ ಅಂದ್ರೆ ನಿಮ್ಮೆಕ್ ನಿಮ್ಮೆ ರೀ, ನಲವತ್ತ ನಲವತ್ತೈದ ಇಷ್ಟೇ ಬೆಳಿತಿದ್ರು.
ಹಾಂ ಹಾಂ ಹಾಂ
ಆಯ್ತು, ರಾಸಾಯನಿಕ ಗೊಬ್ಬರ ಅಂದ್ರೆ ಒಂದು ಇಪ್ಪತ್ತು ಸಾವಿರದ ಒಂದು ಎಕರೆ ರಾಸಾಯನಿಕ ಗೊಬ್ಬರ ಹಾಕ್ತಿದ್ರು ನಾವು.
ಹಾಂ ಹಾಂ ಹಾಂ
ಈಗ ಇದಕ್ಕೆ ಆರು ಸಾವಿರ ರೂಪಾಯಿದ್ ನಾವು ರಾಸಾಯನಿಕ ಗೊಬ್ಬರ ಹಾಕಿದ್ದು, ಆದ್ರೂ ಇಷ್ಟೊಂದು ಡೆವಲಪ್ ಇಲ್ಲ ಆಗೈತ್ರಿ ಅವು.
ಹಾಂ ಸರಿ, ಈ ಭೂಮಿ ಜೋ ಇದು ಬಂದಿದೆಯಲ್ಲ ಜೋಳು, ಹಾಂ, ಸೊ ಇದರಿಂದ ನಿಮಗೆ ತೊಂದರೆ ಆಗಿತ್ತಾ?
ಹಾಂ, ಫಂಗಸ್. ಹಾಂ ರೀ. ನಮಗಂದ್ರ ತಿಳ್ಕೊಳ್ಳೋದಂದ್ರೆ ಇದು ಇದು ಬಂದಿಂದ ತೊಂದರೆ ಆಗೈತೆ ಅಂತ ಹೇಳಿ ಹಿಂಗಂದ್ರೆ ಭೂಮಿ ಡೆವಲಪ್ ಆಗೋತಂದ್ರೆ ಇದ ಕಾರಣ ಇರ್ಬೇಕಂತ ಹೇಳಿ ಹಿಂಗ್ರಿ.
ಹಾಂ ಹಾಂ ಹಾಂ
ಇದಂತ್ರಿ.
ಹಾಂ ಇದು ಇದು ಹಾಂ ಸರಿ, ಈ
ಈಗ ಈ ಸುಮಾರು ಈ ಏರಿಯಾದಾಗೆಲ್ಲ ಹಿಂಗಾಗೈತ್ರಿ ಇದು.
ಆಗಿದೆ,
ಇದರಿಂದ ಭೂಮಿ ಕ್ರಮೇಣ ಬಂದಾಗಕತ್ತೈತ್ರಿ, ಅಂದ್ರೆ ಬೆಳೆ ಬರೋದು ಬಂದಾಗೈತಿ.
ಬಂದಾಗತ್ತೆ.
ಹಾಂ,
ಓಕೆ, ಸೊ ಇದಕ್ಕಿವಾಗ ನೀವೇನು ಅಪ್ಲಿಕೇಶನ್ ಅಂದರೆ ಏನು ಕೊಟ್ರಿ?
ಈಗ ನಾ ಅಂದ್ರೆ ಹದಿನೆಂಟು ದಿವಸ ಆಯ್ತು ರೀ ಇದಕ್ಕೆ.
ಹಾಂ
ಡಾಕ್ಟರ್ ಸಾಯಿಲ್ ಅಂತ ಹೇಳಿ ಬೆಂಗಳೂರಿನವ್ರು ಎಚ್ ಎನ್ ಗೌಡ ಅವ್ರು ಹೇಳಿದ್ದೊಂದು ಸಾಯಿಲ್ ಇದು ಸಾವಯವ ಕೃಷಿದೊಂದು ಇದನ್ನ ಬಿಟ್ಟೇವ್ರಿ, ಲಿಕ್ವಿಡ್ ಡ್ರೆಂಚಿಂಗ್ ಮಾಡಿದೇವ್ರಿ.
ಹ್ಞೂ ಹಾಂ ಓಕೆ ಓಕೆ
ಅಂದ್ರೆ ಇದು ಇರೋದು ಅರ್ಧ ಎಕರೆ, ಅರ್ಧ ಎಕರೆಗೆ ಒಂದು ಇಪ್ ಐದು ಕ್ಯಾನ್ ನಾವು ಐದು ಐದು ಲೀಟ್ರದ್ದು ಐದು ಕ್ಯಾನ್ ಕೊಟ್ಟೇನಿ ರೀ, ಇಪ್ಪತ್ತೈದು ಲೀಟ್ರ್.
ಹಾಂ ಹಾಂ ಇಪ್ಪತ್ತೈದು ಲೀಟ್ರು. ಹಾಂ
ಆಯ್ತು, ಅದನ್ನು ಹಸಿ ಮಾಡಿ ನೆಲ ಹಸಿ ಮಾಡಿ ಹಸಿಯಾಗನ ಡ್ರೆಂಚಿಂಗ್ ಮಾಡಿದ್ವಿ.
ಹಾಂ ಸೊ ಅದು ಹಾಕಿದ ಮೇಲೆ ನೀವು ಇಲ್ಲಿ ಏನು ಬದಲಾವಣೆನ ನೀವು ಕಂಡ್ರಿ ವಿಶೇಷವಾಗಿ?
ಬದಲಾವಣೆ ಅಂದ್ರೆ ಬೆಳೆ ಮೊದಲಿದ್ದಂಗೆ ಈಗಿಲ್ಲ, ಅಂದ್ರೆ ಭಾರಿ ಡೆವಲಪ್ ಆಗೈತಿ.
ಹ್ಞೂ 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 ಹಾಂ ಹಾಂ
ಮೊದಲ ಏನಂತ್ರಿ ಇದು ತಪ್ಪಲ ಮತ್ತು ಇದ್ರದ್ದು ಎಲೆ ಏನೈತ್ರಲ್ಲ, ಎಲೆ ಆತು ಇದಕ್ಕೆ ಭಾರಿ ಅಂದ್ರೆ ಈ ರೀತಿ ಈ ರೀತಿ ಆಗೈತ್ರಿ.
ಹಾಂ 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 ಹಾಂ
ಈಗ ಪ್ರತಿಯೊಂದು ಬರೋ ಎಲೆನೂ ಹೊಸ ಅದು ಮತ್ತು ಅಡಾಗಲಾಗೈತ್ರಿ ಹಿಂಗೆ.
ಹಾಂ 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 ಹಾಂ
ಹಾಂ, ಮತ್ತು ಈಗ ಪೂರಾ ಪ್ಲಾಟ್ ನೋಡಿತಂದ್ರೆ ಗುರ್ತಾಗ್ತೈತ್ರಿ ನಮಗೆ, ಪೂರ್ತಿ ಎಲೆ ಎಲ್ಲ ಹಿಂಗೆ ಬಾಗಿ ಬಿಟ್ಟೈತ್ರಿ.
ಹಾಂ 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 ಹಾಂ
ಈ ಎರಡು ನೂರ ಅರವತ್ತೈದು ಏನು ಇದು ಬೀಜ ಐತ್ರಲ್ಲ ಕಬ್ಬಿಂದ ತಳಿ, ಇದ್ರಾಗ ನಮ್ಮಲ್ಲೇ ಇಲ್ಲಿ ಯಾವ ಏರಿಯಾದಾಗ ನೋಡ್ರಿ ಹಿಂಗೆ ಎಲೆ ಹಿಂಗೆ ಬೀಳಂಗಿಲ್ರಿ ಇದು.
ಹ್ಞೂ ಹಾಂ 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 ಹಾಂ
ಅಂದ್ರೆ ಎಲಿ ಹಿಂಗ ಕಡಾನ ಉಳಿತೈತಿ.
ಹಾಂ ಹಾಂ
ಮತ್ ನಾವ್ ನೋಡಕತ್ತದ ಈಗ ಹದಿನೈದು ದಿವಸದಾಗ ಇದನ್ನ ನಾ ಪೂರ್ತಿ ಇದ್ರ ಮೇಲೆ ಸ- ಇದನ್ನ ಸರ್ವೆ ಮಾಡಿದ್ಬೇಕು ನೋಡಕತ್ತನ ಕಾಣ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಭಾಳ ಡೆವಲಪ್ ಆಗೈತ್ರಿ.
ಹ್ಞೂ ಓ ಹೋ ಹೋ ಹಾಂ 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 ಈ ಹೊಸ ಟಿಲ್ಲರ್ಸ್ ಎಲ್ಲ ಏನಾದ್ರು ಬರ್ತಾ ಇದೆಯಾ?
ಹದಿನೈದು ದಿವಸದಾಗ ಡೆವಲಪ್ ಆಗೈತಿ.
ಈ ಪಕ್ಕದಲ್ಲಿ ಮರಿ ಮರಿ ಹಾಂ ಹಾಂ
ಹೊಸಾದೇನಿಲ್ರಿ, ಅಂದ್ರೆ ಹೊಸಾದ ಇದಕ್ಕ ಹಾ ಮರಿ ಬರ್ತೈತ್ರಲ್ಲ, ಮರಿ ಬರ್ತದವ್ರಿ. ಮರಿ ಬಂದದ್ದು ಮರಿ ರೀ.
ಹಾಂ ಹಾಂ ಹಾಂ
ಇದು
ಹಾಂ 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 ಹೊಸ ಮರಿ.
ಈ ರೀತಿ ಹಾ ಹೊಸ ಮರಿ, ಹೊಸ ಮರಿ ಅನ್ಲಿ ಇದ್ರ ಏನ್ ಸುಳಿ ಬಿ ಬಂದದ್ದು ಸುಳಿ ಎಕ್ದಮ್ ಮೆತ್ತಗ್ರಿ.
ಹ್ಞೂ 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 ಹಾಂ ಹಾಂ ಹಾಂ
ಮತ್ ಇದು ಕಬ್ಬ ಇಷ್ಟ ಈಗ ಏನ್ ಹಿಡ್ದೇವ್ರಲ್ಲ, ಇಷ್ಟ್ ಕಬ್ಬ ಹಿಡಿದ್ರ ನಾವ ಔಷಧಿ ಹಚ್ಕೋಬೇಕಾಗ್ತೈತ್ರಿ ಕೈಗೆ, ಅಂದ್ರ ಕೊರಿತಿತ್ತು ಬಹಳ.
ಹಾಂ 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 ಓಹೋ ಹಾಂ ಹಾಡಿತ್ತು.
ಇದ ಹಾ ಹಾರ್ಡಿತ್ತು.
ಹಾಂ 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 ಹಾಂ
ಈಗ ಎಷ್ಟ್ ಮೆತ್ತಗೈತ್ರಲ್ಲ ಅದ, ಇದು ನಾವು ಜೋಳದ ಮೇವು ಹಿಡ್ದಂಗ ಆಗ್ತೈತ್ರಿ ಇದು.
correct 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 right right ಹಾಂ ಹಾಂ
ಹಿಂಗ ಹಿಡ್ಯಾಕ ಸಾಧ್ಯ ಆಗೋದಿಲ್ರಿ. ಮತ್ತೊಂದು ಇದು ಇಲ್ಲೇ ಐತ್ರಲ್ಲ, ಇದು ಇದು ಇದಕ್ಕ ಮತ್ತ್ ನಮ್ದಕ್ಕ ನಾಲ್ಕ್ ತಿಂಗಳ ಫರಕ್, ಆರ್ ತಿಂಗಳ ಫರಕ್ ಐತ್ರಿ ಅದು.
ಹಾಂ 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 ಹಾಂ
ಅದು ಜುಲೈದಾಗ ಮಾಡಿದ್ರಿ ಪ್ಲಾಟ್. ಇದ ಮೂರ್ ತಿಂಗಳ ಐತ್ರಿ ನಾವು.
ಹಾಂ ಹಾಂ ಸೊ ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ.
ಬಹಳ ವ್ಯತ್ಯಾಸ ಐತ್ರಿ.
ಸೊ ಒಟ್ಟಾರೆ ಡಾಕ್ಟರ್ ಸಾಯಲ್ ಬಳಕೆ ಮಾಡೋದ್ರಿಂದ ಈ ಥರ ಏನು ನಿಮ್ಮ ಭಾಗದಲ್ಲಿ ಲಕ್ಷಾಂತರ ಎಕರೆ ಈ ಥರ ಸಮಸ್ಯೆ ಇದೆ ಅಂತ ನನಗನ್ಸುತ್ತೆ.
ಪ್ರತಿಯೊಬ್ರು ಮಾಡ್ರನು ಯಾನ ಹರ್ಕತ್ತಿಲ್ರಿ ಅದು. ಯಾಕ ಕಾರಣ ಅಂದ್ರೆ ಇದು ನಮ್ಮದು ರಾಸಾಯನಿಕ ಖತ ಕೊಟ್ಟು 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 ನಮ್ದು ಭೂಮಿ ಹಾಳಾಗೋಕ್ಕಿಂತ ಮೊದಲು ಇಂಥವ್ರೊಬ್ರ ದೈವಿಗತಿಯಿಂದ ಕೂಡಿ ಬಂದದೈತ್ರಿ ಇದ.
ಹಾಂ ಹ್ಞೂ ಹಾಂ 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 ಹಾಂ
ಇದನ್ನ ಹಾಕ್ತಂದ್ರ ಅವ್ರು ವಿಚಾರ ಮಾಡೋದಿಲ್ಲ. ಇದನ್ನ ಈ ಲಾ ಲಾ ಇದಕ್ಕೇನ್ ರಾಸಾಯನಿಕ ಖತ ಇಲ್ಲ ಅನ್ನಿಲ್ಲದ.
ಹಾಂ
ಮತ್ತ ಇಂಥದ್ ಯೂಸ್ ಮಾಡ್ತಂದ್ರ ನಮ್ಮ ಭೂಮಿ ಉಳಿತೈತ್ರಿ.
ಹಾಂ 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 ಹೌದು
ಮುಖ್ಯವಾಗಿ ನಮಗ್ ಬೇಕಾಗೋದ ಅದ. ಮುಂದ್ ನಮ್ಮ ಪೀಳಿನ ಪೀಳಿಗೆ ಏನ್ ಕೊಡೋದೈತಿ ಅಂದ್ರ ನಾವು ಅವ್ರಿಗೊಂದು ಗಿಫ್ಟ್ ಕೊಡೋದ ಇದು.
ಹೌದು ಹೌದು ಹೌದು
ಇದ್ದದ ಭೂಮಿನ ಕಾದ್ಕೊಂಡ್ ಕಾಯ್ಕೊಂಡ್ ಹೋಗೋದೈತಿ.
ಹೌದೌದು ಹ್ಞೂ ಹಾಂ ಹಾಂ ಸೊ ಕಬ್ಬು ಬೆಳೆಗಾರರಿಗೆಲ್ಲ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಇದ್ರ ಪರವಾಗಿ?
ಮ ರಾಸಾಯನಿಕ ಖತ ಕೊಟ್ಟು ನಾವು ಅದನ್ನ ನಾಶ ಮಾಡೋಕ್ಕಿಂತ ಇಂಥದ್ದು ಸಾವಯವ ಕೃಷಿ ಮಾಡ್ರೆ ಉತ್ತಮ ಐತ್ರಿ. ಕಬ್ಬು ಬೆಳೆಗಾರರ ಡಾಕ್ಟರ್ ಸಾಯಿಲ್ ಅಂತೂ ಕಂಪಲ್ಸರಿ.
ಡಾಕ್ಟರ್ ಸಾಯಿಲ್
ಈಗ ನಾ ಐದು ಕ್ಯಾನ್ ಕೊಟ್ಟಿದ್ದೀನಿ, ಇನ್ನು ಮುಂದೆ ನಾ ಎಕರೆಗೆ ಹನ್ನೊಂದು ಹನ್ನೆರಡು ಕ್ಯಾನ್ ಕೊಡ್ಬೇಕಂತ ಹೇಳಿ ನಂದು ಆಸೆ ಐತಿ.
ಹಾಂ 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 ಹಾಂ
ಯಾಕಂದ್ರೆ ಇಷ್ಟು ರಿಕವರಿ ಸಾವಯವ ಕೃಷಿದಾಗ ಫಾಸ್ಟ್ ಆಗಿಲ್ಲ.
ಎಲ್ಲೂ ಆಗಿಲ್ಲ.
ಇಲ್ಲ, ನಾ ಹತ್ತು ವರ್ಷದಿಂದ ಸಾವಯವ ಕೃಷಿದವ್ರನ್ನ ಕೇಳ್ಕೊತ ಬಂದದ್ದೈತ್ರಿ.
ಹಾಂ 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 ಹಾಂ
ಅವ್ರ ಏನ್ ಹೇಳ್ ಅದಕ್ಕ ಅಂದ್ರೆ ಲಾಂಗ್ ಟರ್ಮ್ ರೀ.
ಹ್ಞೂ ಹೌದೌದೌದು.
ಯಾವುದು ಬೆಳೆ ನಾವು ಮಾಡ್ಬೇಕಾದ್ರೆ ಈಗ ಜೀವಾಮೃತ ಆಗಲಿ ಇಂಥದ್ದೆಲ್ಲ ಬಿಟ್ಟೇವ್ರಿ ನಾವು ಮೊದಲು.
ಹಾಂ ಹಾಂ
ಖರೆ ಅದ್ರ ರಿಸಲ್ಟ್ ಬರಾಕ ಲೇಟ್ ಅನ್ನೋ ರೈತ ಸ್ವಲ್ಪ ಅಂದ್ರೆ ಅದನ್ನ ತಗೊಳ್ಳೋದು ಅಕ್ಸೆಪ್ಟ್ ಮಾಡಂಗಿಲ್ಲ.
ಹಾಂ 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 ಹಾಂ
ಇದು ಬಂದಿರೋದ್ರಿಂದ ಇದು ನಮ್ದು ಇದು ಫಸ್ಟ್ ಪ್ಲಾಟ್ ಡೆಮೋ ಮಾಡಿದಂಗ ಇದನ್ನ ನಮ್ ನೋಡಿ ನಾವೊಂದು ಹತ್ತು ಹದಿನೈದು ಜನಕ್ಕೆ ಹೇಳ್ಬೋದ್ರಿ, ಬರ್ರಿ ನಮ್ಮ ಪ್ಲಾಟ್ ನೋಡ್ರಿ, ನೀವು ಅವ್ರನ್ನ ಕೇಳಬೇಡ್ರಿ ಸಾಹೇಬ್ರನ್ನ ಮತ್ತು ಡಾಕ್ಟರ್ ಸಾಹೇಬ್ ತಗೊಂಡು ಹೋಗ್ರಿ.
ಹಾಂ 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 <laughs> ಓಕೆ, ಒಟ್ಟಾರೆ ಇವತ್ತೇನು ಈ ಜವಳು ಭೂಮಿ ಇದೆಯೋ ಇದನ್ನ ಇದರಿಂದ ಸರಿಪಡಿಸ್ಬೋದು ಅನ್ನೋದು ನಿಮ್ಗೆ ಅರ್ಥ ಆಗಿದೆ.
ಹಾ, ಸವಳ ಭೂಮಿಗೆ ಇದು ಮಹಾಗುರು, ಮಹಾಮಂತ್ರ ಅಂದಂಗ್ರಿ.
ಮಹಾಗುರು ಹಾಂ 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 ಹಾಂ
ಇದನ್ನ ಬಿಟ್ರು ಮುಗಿತ್ರಿ ಅವ್ರದ್ದು. ಏನ್ ಏನ್ ಮಾಡೋಂಗಿಲ್ಲ. ರೈತಗೆ ಮೊದಲ ಕೆಲಸ ಮಾಡೋದು ಒಲ್ಯಾದಂಗಂದ್ರ ಭಾಳ ಕೆಲಸ ಅವಂಗ.
ಹಾಂ.
ಇದಾಯ್ತ್ರಿ. ಒಮ್ಮೆ ಒಮ್ಮೆ ನೀರು ಉಣ್ಸಿ ಒಮ್ಮೆ ನೀ ಇದನ್ನ ಬಿಟ್ಟು ಬಿಟ್ಟಂದ್ರ ಅವ್ ಮನ್ಯಾಗ ಆರಾಮ್ ಮಲ್ಕೋಬಹುದು.
ಈಗ ನೀರು ನೀರು ಎಷ್ಟು ದಿವಸಕ್ಕೊಮ್ಮೆ ಹಾಯಿಸ್ಬೇಕು ಈಗ?
ಮತ್ತೊಮ್ಮೆ ನೀರಿಗೆ ಬರ್ಬೋದು. ನೀರ ನಮ್ಮಲ್ಲಿ ಅಂದ್ರ ಸ್ವಲ್ಪ ನೀರ್ ಹೆಚ್ಚಿಗೆ ಬಿಟ್ಟೇವ್ರಿ ನಾವು.
ಹ್ಮ್ ಹ್ಮ್
ಈ ಮೊದಲು ಬಿಟ್ಟೇವು. ಈಗ ಒಂದ್ ಇಪ್ಪತ್ತು ದಿವ್ಸ ಮ್ಯಾಲ ನೀರ್ ಬಿಟ್ರು ಅದ್ ಕಂಟ್ರೋಲ್ ಮಾಡೋ ಶಕ್ತಿ ಏತ್ ಹಿಂಗ ಅನಸ್ತೈತ್ರಿ ನಮ್ಗೆ.
ಹ್ಮ್ ಹ್ಮ್ ಇದೆ ಅನಿಸ್ತದೆ.
ಹಾ,
ಸೊ ಮೊದಲು ಎಷ್ಟು ದಿವಸಕ್ಕೊಮ್ಮೆ ಹಾಯಿಸ್ತಾ ಇದ್ರಿ?
ನಾವು ಹದಿನೈದು ದಿವ್ಸಕ್ಕೊಮ್ಮೆ ಹಾಕಿ ಹಾಸ್ತಿದ್ವಿ.
ಹಾಯಿಸ್ತಾ ಇದ್ರಿ.
ಹ್ಮ್ ಈಗ
ಈಗೇನು ತಿಂಗಳಿಗೊಮ್ಮೆ ಹಾಯಿಸಿದ್ರು ನಡೆಯುತ್ತಾ?
ತಿಂಗಳಿಗೊಮ್ಮೆ ಹಾಸಿದ್ರು ನಡಿಬೋದ ಅನಸ್ತೈತ್ರಿ. ಯಾಕಂದ್ರೆ ಈಗ ನಾವು ಇದನ್ನ ಮಾಡಿದ ಈಗ ಹದಿನೈದು ದಿವಸದಾಗ ನಾವು ಮಾಡಿದೇವ್ರಿ.
ಹಾ ಹಾ ಹಾ
ಅಂದ್ರ ಅದ್ರ ಬದಲ್ ಕರೆಕ್ಟ್ ಹೇಳೋದಾಯ್ತಂದ್ರ ಒಂದ್ ತಿಂಗಳ ಬದ್ದಲ್ ಬಿಟ್ಟ ನೀರ್ ಬಿಟ್ರು ನಡಿಬೋದ್ರಿ.
ಹಾ ಹೌದು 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 ಹೌದು.
ಈ ಹಿಂದೆ ಏನ್ ಹೇಳಿರ್ರಿ ಅವ್ರ ಸಾಹೇಬ್ರ, ಆ ರೀತಿ ಅವ್ರದ್ದು ನೋಡಿತಂದ್ರ ನಾವ್ ತಿಂಗಳ ತಿಂಗಳಂತೂ ಕಂಪಲ್ಸರಿ ನಡಿಯತೈತ್ರಿ ನಮ್ಮ ಭೂಮಿಗೆ.
ಹ್ಮ್ ಹ್ಮ್ ಹಾ ಹಾ ಹಾ
ಅಂದ್ರೆ ಮ ಇದೇನ್ ಮಡ್ಡಲ್ರಿ ಏನೆಲ್ಲ ಎರಿ ಭೂಮಿ ಐತಿ, ನಡಿತೈತ್ರಿ.
ಹೌದು. ಹಾ ಹಾ ಹಾ. ಸೊ ಸಂತೋಷ ಸರ್, ತುಂಬ ಒಳ್ಳೆ ವಿಚಾರನ ಕೊಟ್ರಿ. ಸೊ ನೀವು ಮತ್ತು ನಿಮ್ಮ ಭಾಗದಲ್ಲಿರೋ ಜನ ಎಲ್ಲ ಇದೇ ಥರ ಅಭಿವೃದ್ಧಿ ಆದರೆ ರೈತರಿಗೊಂದು ಒಳ್ಳೇದಾಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸಂತೋಷ ಸರ್.
ಇಷ್ಟೊಂದು ಆಸೆ ಇಡೋರು ನಿಮಗೂ ಒಳ್ಳೇದಾಗ್ಲಿ, ನಮಗೂ ಕೂಡ ಒಳ್ಳೇದಾಗ್ಲಿ, ರೈತರಿಗೂ ಒಳ್ಳೇದಾಗ್ಲಿ.
Thank you sir, thank you.